So hey guys, welcome back to my YouTube channel. ನಾನು ನಿಮ್ಮ ಜೊತೆ ರಾಜ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸೊ ಇವತ್ತೇನಪ್ಪ ವಿಷಯ ಅಂತ ಅಂದರೆ, ನಾನು ಹುಟ್ಟಿ ಬೆಳೆದಿದ್ದ ಊರಿಗೆ ಹೋಗಿದ್ದೆ ಇವತ್ತು ರೇಷನ್ ತರೋಕ್ಕೆ. ಸೊ ಬನ್ನಿ, ನಾನು ಅದರ ಮೆಮೊರೀಸ್ ಬಗ್ಗೆ ನಿಮ್ಮ ಹತ್ರ ಸ್ವಲ್ಪ ಶೇರ್ ಮಾಡ್ಕೋತೀನಿ. ಸೊ ಬನ್ನಿ.
ಸೊ ಗೈಸ್, ಏನೇನು ಬೇಕು ಅಂತ ಎಲ್ಲ ತಗೊಂಡು ಹೊರಟಿದ್ದೀನಿ ಗೈಸ್. ಸೊ ಇದೇ ಮಾರಿ ದೇವಸ್ಥಾನ ಗೈಸ್. ಇದು ವರ್ಷಕ್ಕೊಂದೇ ಸರಿ ಓಪನ್ ಆಗೋದು. ಹದಿನೈದು ದಿವಸ ಡೋರ್ ಓಪನ್ ಇರುತ್ತೆ ಅನಿಸುತ್ತೆ guys. Fifteen to twenty days ಅನಿಸುತ್ತೆ I think. So ನಾನು ದರ್ಶನ ಮಾಡ್ಕೊಬರೋಣ ಅಂತ ಹೋಗಿದ್ದೆ ಗೈಸ್. ಸೊ ಯಾರೂ ಇರಲಿಲ್ಲ, ನಾನೊಬ್ಬಳೇ ಹೋಗಿದ್ದು ಗೈಸ್. ಅಲ್ಲಿ ಯಾರೂ ಇರಲ್ಲ ಗೈಸ್ ಅಲ್ಲಿ. ಸೊ ಅದಕ್ಕೆ ಹೋಗಿ ನಾನು ದೇವ್ರ ಕೈ ಮುಕ್ಕೊಂಡು ಹೊರಟೆ ಗೈಸ್. ಸೊ ಇದೇ ಸ್ಕೂಲು ಗೈಸ್. ನಾನು ಪ್ರೈಮರಿ ಮುಗಿಸಿದ್ದು, ಒನ್ ಟು ಫಿಫ್ತ್ ಇಲ್ಲೇ ಓದಿದ್ದು ಗೈಸ್. ಅಲ್ಲೇ ಇದ್ದಿದ್ದು ನಮ್ಮ ಮನೆನೂ. ಸೊ ಮೆಮೊರೀಸ್ ಒಂಥರ ಚೆನ್ನಾಗಿತ್ತು ಗೈಸ್. ಸೊ ಇದೇ ಟೆಂಪಲ್ಲು ಗೈಸ್, ನಮ್ಮಪ್ಪ ಪೂಜೆ ಮಾಡ್ತಿದ್ದಿದ್ದು ಬಸವೇಶ್ವರ ಟೆಂಪಲ್. ನಮ್ಮಪ್ಪ ಮಾತ್ರ ಅಲ್ಲ, ನಮ್ಮಪ್ಪನ ಅಪ್ಪ, ಅವ್ರ ಅಪ್ಪನ ಕಾಲದಿಂದನೂ ಅವರೇ ಮಾಡ್ಕೊಂಡು ಬಂದಿರೋದು, ನಾವೇ ಮಾಡ್ಕೊಂಡು ಬಂದಿರೋದು ಅದೇ ಮನೆ ಗೈಸ್. ಸೊ ಇವಾಗ ನಮ್ಮ ತಾತ ತೀರೋದ್ಮೇಲೆ ಯಾರು ಬೇರೆಯವ್ರು ಮಾಡ್ತಾ ಇರೋದು. ಆ್ಯಂಡ್ ಒನ್ ಥಿಂಗ್ ಏನಪ್ಪ ಅಂತಂದರೆ, ಆ ಟೆಂಪಲ್ನ ಇವಾಗ ಪುನಃ ರೀಇನೋವೇಟ್ ಮಾಡಿರೋದು. ಅಲ್ಲಿ ಬರೀ ಚಪ್ಪಡಿ ಕಲ್ಲಿತ್ತು ಗೈಸ್. ಮತ್ತು ರೇಷನ್ ತೊಗೊಂಡು ಹೊರಟೆ.
ಸೊ ನಾನು ಹುಟ್ಟಿದ್ದು ನಮ್ಮೂರಲ್ಲಿ ಮಾರಿ ಹಬ್ಬ ನಡೆಯೋ ಟೈಮಲ್ಲಿ ನಾನು ಹುಟ್ಟಿದ್ದು. ಸೊ ಏಪ್ರಿಲ್ ಟ್ವೆಂಟಿ ಫಿಫ್ತು ನಾನು ಹುಟ್ಟಿದ್ದು. ಅಲ್ಲೂ ಹಬ್ಬ ನಡೆಯೋದು ಅಷ್ಟೇ ಡೇಟಲ್ಲಿ. ಸೊ ಈಗಲೂ ಅಷ್ಟೇ, ಪ್ರತಿ ವರ್ಷವೂ ಅಷ್ಟೇ ಡೇಟಲ್ಲೇ ಸ್ಟಾರ್ಟ್ ಆಗೋದು. ಟ್ವೆಂಟಿ ಒನ್ನಿಂದ ಟ್ವೆಂಟಿ ಸೆವೆನ್ ಲಾಸ್ಟು. ಅಂದರೆ ಹಬ್ಬ ಅಲ್ಲೇ ಬೀಳುತ್ತೆ, ಅಲ್ಲಿಗೆ ಪ್ರತಿ ವರ್ಷವೂ ಅಷ್ಟೇ. ಸೊ ಆ ಹಬ್ಬ ಒಂಥರ ಚಂದ ಗೈಸ್. ಅದು ವರ್ಷಕ್ಕೆ ಒಂದೇ ಸತಿ ಓಪನ್ ಆಗೋದು ದೇವಸ್ಥಾನದ ಬಾಗಿಲು. ಸೊ ಆವಾಗ ಎಲ್ಲರೂ ಮನೇಲೂ ಒಗ್ಗರಣೆ ಹಾಕಂಗಿಲ್ಲ. ಒಂದು ಒನ್ ವೀಕ್ ಅನಿಸುತ್ತೆ, ಒನ್ ವೀಕ್ ಫುಲ್ಲು ಅಲ್ಲಿ ಒಗ್ಗರಣೆ ಹಾಕಿ ಅಡುಗೆ ಮಾಡೋಂಗಿಲ್ಲ ಅದು ಓಪನ್ ಆದಾಗ. ಸೊ ಹಬ್ಬ ನಾಳೆ ನಾಡ್ದು ಅನ್ಬೇಕಾದ್ರೆ ಇವತ್ತು ಗಣಾರಾಧನೆ ಅಂತ ಮಾಡ್ತಾರೆ. ಸೊ ಅವಾಗ ಅಲ್ಲಿ ಒಗ್ಗರಣೆ ಹಾಕಿ ಪೂಜೆ ಮಾಡಿದ ಮೇಲೆ ಪ್ರತಿಯೊಬ್ಬರು ಮನೇಲೂ ಒಗ್ಗರಣೆ ಹಾಕೋದು ಗೈಸ್. ಸೊ ಅದು ಹಬ್ಬ ಆದಮೇಲೆ ಒಂದು ಫೈವ್ ಡೇಸ್ ಏನೋ ಓಪನ್ ಇರುತ್ತೆ, ಆಮೇಲೆ ಮತ್ತೆ ಕ್ಲೋಸ್ ಆದರೆ ಇನ್ನು ಓಪನ್ ಆಗಲ್ಲ. ಸೊ ಅಲ್ಲಿ ಇವಾಗ ನಾವೀಗ ಮದುವೆ ಆಗಿರ್ತೀವಿ ಅಂದ್ಕೊಳ್ಳಿ, ಅಲ್ಲೇ ಅಜ್ಜಿ ತಾತ ಇರ್ತಾರೆ ಆ ಊರಲ್ಲಿ. ಸೊ ಅವ್ರ ಮನೆಗೆ ನಾವು ಅದು ಡೋರ್ ಓಪನ್ ಆದಂಗೆ ಹೋದರೆ ಪುನಃ ವಾಪಸ್ ಈ ಕಡೆ ಬರಂಗಿಲ್ಲ. ಅಲ್ಲಿದ್ದು ರೂಲ್ಸೇ ಅದು. ಆ ದೇವಸ್ಥಾನದ ಬಾಗಿಲು ಓಪನ್ ಆದಾಗ ಮನೆ ಹೆಣ್ಮಕ್ಳು ಬಂದ ಮೇಲೆ ಅಲ್ಲೇ ಇರಬೇಕು, ಹಬ್ಬ ಮುಗಿಯೋ ಗಂಟನೂ ಅಲ್ಲೇ ಇರಬೇಕು, ನಾವು ಈ ಕಡೆ ಬರಂಗಿಲ್ಲ. ಸೊ ಅದೊಂದು ಮೇಜರ್ ರೂಲ್ಸು, ಅದು ಎಲ್ಲರೂ ಫಾಲೋ ಮಾಡ್ತಾರೆ ಆ ಊರಲ್ಲಿರೋರು. ಸೊ ನೆಕ್ಸ್ಟು ಆ ಹಬ್ಬದ್ದು ಮ್ಯಾಟ್ರ್ ಬಿಟ್ಟರೆ, ಅದೇ ಆ ಹಬ್ಬದಲ್ಲಿ ಮಾ ಇವತ್ತು ಎರಡು ದಿನ ಹಬ್ಬ ಇರುತ್ತೆ. ಸೊ ಇವತ್ತು ಎಲ್ಲರ ಮನೇಲೂ ವೆಜ್ ಆಗಿರುತ್ತೆ, ನಾಳೆ ನಾನ್ ವೆಜ್ ಆಗಿರುತ್ತೆ. ಸೊ ಇವತ್ತು ವೆಜ್ ಮಾಡೋ ದಿನ ನಾನು ಹುಟ್ಟಿರೋದು. ಸೊ ಟ್ವೆಂಟಿ ಫಿಫ್ತು ನಾನು ಹುಟ್ಟಿದ ದಿನದಲ್ಲಿ ಮುದ್ದೆಗೆ ನಮ್ಮ ಅಜ್ಜಿ ಹೇಳ್ಕೊಟ್ಟಿರೋದು ನಮಗೆ, ಮುದ್ದೆನ ಮಾಡೋಕ್ಕೆ ಅಂತ ಇಡ್ತಾರೆ. ಬಿಳಿ ಮುದ್ದೆ ಗೈಸೋದು, ಗ್ಯಾಸ್ ಮೇಲೆ ಇಡ್ತಾರೆ, ಕಾಲ್ ಬರುತ್ತೆ ಹಿಂಗೆ ಡೆಲಿವರಿ ಆಗುತ್ತೆ ಅಂತ ಇವತ್ತು. ಸೊ ಆವಾಗ ಅಜ್ಜಿ ತಾತ ಬರ್ತಾರೆ. ಅಜ್ಜಿ ತಾತ ಮನೇಲೇ ಇರ್ತಾರೆ, because ಪೂಜೆ ಹಬ್ಬ ಅಲ್ವಾ, ಇರಲೇಬೇಕು. ಯಾಕಂದರೆ ಅವರು ಬಸವೇಶ್ವರ ಟೆಂಪಲಲ್ಲಿ ಪೂಜೆ ಮಾಡ್ತಿದ್ದಿದ್ದು, ನಮ್ಮ ಪಪ್ಪ ನಮ್ಮ ತಾತ ಎಲ್ಲ ಅಲ್ಲೇ ಪೂಜೆ ಮಾಡ್ತಿದ್ದಿದ್ದು. ಸೊ ಅದಕ್ಕೆ ಅವಾಗ ಅವ್ರು ಅಲ್ಲಿಗೆ ಬರ್ತಾರೆ. ನಮ್ಮಪ್ಪ ನನ್ನ ನೋಡೋದ್ ಬದಲು ನಾನು ಹುಟ್ಟಿದ ಮೇಲೆ ಗೊತ್ತಾಗಿ ಹೆಣ್ಮಗು ಅಂತ ಅವರು ಬೇಕ್ರಿಗೆ ಹೋಗಿ ನಿಂತಿದ್ರಂತೆ, ಅವ್ರಿಗೆ ಹೆಣ್ಮಗು ಇಷ್ಟ ಅಂತ. ಸೊ ಅವ್ರಿಗೆ ನನ್ನ ತುಂಬ ಇಷ್ಟ ಆಯಿತು ಗೈಸ್, ತುಂಬ. ನನಗೂ ಅಷ್ಟೇ ತುಂಬ ಇಷ್ಟ ನಮ್ಮಪ್ಪ ಅಂದರೆ. ಹೆಣ್ಮಕ್ಳಿಗೆ ಆಲ್ಮೋಸ್ಟ್ ಅಪ್ಪ ಇಷ್ಟ, ಬಟ್ ನನಗೆ ಇನ್ನೂ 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 ಇಷ್ಟ. ಸೊ ಅವ್ರನ್ನೂ ಕಳ್ಕೊತೀನಿ. ಸೊ ಸಖತ್ ಬೇಜಾರಾಗುತ್ತೆ guys, such a hard thing in my life. ಅಂದರೆ ಚಿಕ್ಕ ವಯಸ್ಸಲ್ಲೇ ಕಳ್ಕೊತೀನಲ್ಲ ಗೈಸ್, ಸೊ ಅದಕ್ಕೆ ಸಚ್ ಅ ಹಾರ್ಡ್ ಥಿಂಗ್. ಅಷ್ಟು ಬಾಂಡಿಂಗ್ ಇದ್ದಿದ್ದು ನಮ್ಮ ಅಪ್ಪನ ಜೊತೆ. ಸೊ ಮಿಸ್ you. ಅವ್ರ ಬಗ್ಗೆ ಮಾತಾಡೋಕೆ ಬಂದರೆ ಗೈಸ್ ನಂಗೆ ತಡ್ಕೊಳಕ್ಕಾಗಲ್ಲ, ಅಳು ಬರುತ್ತೆ. ಸೊ ಅಲ್ಲಿಗೆ ಬಿಡೋಣ. ಸೊ ನೆಕ್ಸ್ಟು ನಮ್ಮ ಬಸವೇಶ್ವರ ಟೆಂಪಲಲ್ಲಿ ಹಬ್ಬ ಮಾಡ್ತಾರೆ. ಅದು ಯಾವ ಟೈಮಲ್ಲಿ ಅಂದರೆ ಅದು ಮಾರ್ಚಲ್ಲಿ ಮಾಡ್ತಾರೆ, ಯುಗಾದಿ ಟೈಮಲ್ಲಿ. ಯುಗಾದಿ ಟೈಮಲ್ಲೂ ಮಾಡ್ತಾರೆ, ದೀಪಾವಳಿ ಟೈಮಲ್ಲೂ ಮಾಡ್ತಾರೆ. ಕಾರ್ತಿಗೆ ಅಂತಲೂ ಆ ಮಂತ್ ಫುಲ್ಲು ಮಾಡ್ತಾರೆ, ಮಂಡೆ ಮಂಡೆ ಮಂಡೆ. ಮತ್ತು ಇನ್ನು ಅದೇ ಇದು ಯುಗಾದಿ ಹಬ್ಬದ ಟೈಮಲ್ಲಿ ಮೆರವಣಿಗೆ ಮಾಡ್ತಾರೆ. ಎರಡು ಟೈಮ್ ಮಾಡ್ತಾರೆ ಅಲ್ಲಿ. ಅಲ್ಲಿ ಮಾತ್ರ ಎರಡು ಟೈಮ್ ಹಬ್ಬ ಗೈಸ್. ಇನ್ನೆಲ್ಲ ಅಲ್ಲಿರೋ ಟೆಂಪಲ್ಸು ಫುಲ್ಲು ವರ್ಷಕ್ಕೊಂದೇ ಸರಿ ಹಬ್ಬ, ಇಲ್ಲಿ ವರ್ಷಕ್ಕೆ ಎರಡು ಸರಿ ಹಬ್ಬ. ಮಾರಿ ಹಬ್ಬದ್ದು ವರ್ಷಕ್ಕೊಂದೇ ಸರಿ, ಡೋರ್ ಓಪನ್ ಆಗೋದು ಒಂದೇ ಸರಿ ಗೈಸ್. ಸೊ ಮತ್ತೆ ಇನ್ನೊಂದೇನಪ್ಪ ವಿಷಯ ಅಂತಂದರೆ, ನಾನು ಒನ್ ಟು ಫಿಫ್ತ್ ಓದಿದ ಸ್ಕೂಲು ಹೋಗಿದ್ದೆ ಅಲ್ಲಿಗೆ. ಇವತ್ತು ಅಲ್ಲಿಗೆ ಹೋಗಿಲ್ಲ, ಬಟ್ ಅಲ್ಲಿ ಹೋದಾಗ ಮೆಮೊರೀಸ್ ಯೋಚನೆ ಆಯಿತು. ನಾನು ಒನ್ ಟು ಫಿಫ್ತು ಅಲ್ಲೇ ಓದಿದ್ದು. Next front bench student guys, ನಾನು front bench student. One to fifth full front bench student ಆಗಿದ್ದೆ. ಪುನಃ ನಾನು sixth seventh front bench student. ಆಮೇಲೆ ಚೇಂಜ್ ಮಾಡ್ಕೊಳ್ಳೋಣ ಅಂತ ನನ್ನ ಮೈಂಡಿಗೆ ಬಂತು. ಸೊ ಆಗ ನಾನು ಚೇಂಜ್ ಮಾಡೋಕ್ಕೆ ಹೋದರೆ ಟೀಚರ್ಸ್ಗೆ ನನ್ನ ಇಷ್ಟ ಆಗಿ ನನ್ನ ಬಿಡ್ತಿರ್ಲಿಲ್ಲ, ಇಲ್ಲೇ ಕುತ್ಕೋಬೇಕು ಅಂತ ಫ್ರಂಟ್ ಬೆಂಚಲ್ಲೇ ಕೂರಿಸ್ತಾಯಿದ್ರು. ಮತ್ತು ನಾವು ಸ್ವಲ್ಪ ಗನ್ಸಲಿ ಅಲ್ವಾ ಗೈಸ್, ಸ್ವಲ್ಪ ಇರುತ್ತಲ್ಲ, ಅದಕ್ಕೆ ಫ್ರಂಟ್ ಬೆಂಚ್ಗೆ ಕೂರಿಸ್ತಿದ್ರು ಟೀಚರ್ಸು. ಸೊ ನಾನು ಒನ್ ಟು ಫಿಫ್ತಲ್ಲಿ ಇಂದಿರಾ ಮ್ಯಾಮ್ ಅಂತ ಇದ್ದರು, ಮತ್ತು ಜಯಮ್ಮ ಮಿಸ್ ಅಂತ. ಅವರಿಬ್ಬರನ್ನೂ ನಾನು ಇವಾಗಲೂ ನೆನ್ಸ್ಕೋತೀನಿ ಗೈಸ್. ನನಗೆ ನನ್ನ ಲೈಫಲ್ಲಿ ಭಯ ಅಂತ ಹೋಗ್ಸಿದ್ದೆ ಅವರು. ಭಯ ಅಂತಂದರೆ ಏನಕ್ಕೆ ಎಲ್ಲದಕ್ಕೂ ಮುಂದೆ ನಿಂತ್ಕೊಳ್ಳೋ ಥರ ಮಾಡಿದ್ದು ಆ ಎರಡು ಟೀಚರ್ಸು ಗೈಸ್ ನನ್ನ ಲೈಫಲ್ಲಿ. ಸೊ ಅವ್ರನ್ನ ನಾನು ಯಾವತ್ತೂ ಮರೆಯಲ್ಲ. ಈಗಲೂ ಸಿಗ್ತಾರೆ. ಇಂದಿರಾ ಮ್ಯಾಮ್ನ ನೋಡಿಲ್ಲ, ಬಟ್ ಜಯಮ್ಮ ಮ್ಯಾಮ್ ಕೆಲವೊಂದು ಟೈಮ್ ಸಿಗ್ತಾರೆ, ಅವ್ರನ್ನೂ ಈಗಲೂ ಮಾತಾಡಿಸ್ತೀನಿ. ಇವಾಗ ಅವ್ರಿಗೆ ಮೋಸ್ಟ್ಲಿ ರಿಟೈರ್ಡ್ ಆಗಿದೆ ಅನಿಸುತ್ತೆ. So such a good ma'am guy guys ಅವರು. ಯಪ್ಪ, ನನ್ನ ನಾನು ಅವ್ರ ಜೊತೆ ಎಲ್ಲದಕ್ಕೆ ಎಲ್ಲದಕ್ಕೂ ಹೋಗ್ತಿದ್ದೆ. ಅಂದರೆ ಅವ್ರ ಮನೆ ಇನ್ಸ್ಪೆಕ್ಷನ್ ಮಾಡ್ತಾರಲ್ಲ, ಅವಾಗೆಲ್ಲ ನನ್ನೇ ಕರ್ಕೊಂಡು ಹೋಗ್ತಿದ್ರು, ನಾನು ಹೋಗ್ತಿದ್ದೆ. ಸೊ ಚೆನ್ನಾಗಿತ್ತು ಗೈಸ್, ಅವಾಗ ಒಂಥರ ಮೆಮೊರಿನೇ ಚೆನ್ನಾಗಿತ್ತು. ಸೊ ಅದೆಲ್ಲ ನೆನ್ಸ್ಕೊಂಡಾಗ ಫುಲ್ ಖುಷಿನೂ ಆಗುತ್ತೆ, ಕಣ್ಣಲ್ಲಿ ನೀರು ತುಂಬುತ್ತೆ, ಆ ಥರ ಎಲ್ಲ ನಡೆದಿತ್ತೆ ನಮ್ಮ ಲೈಫಲ್ಲಿ ಅಂತ ಅನಿಸುತ್ತೆ. ನೆಕ್ಸ್ಟು ಅದು ಬಿಟ್ಟರೆ ಆ ಊರಲ್ಲಿ ಬರೋ ಇದು. ಸೊ ನನ್ನ ನಾನು ಯಾವಾಗಲೂ ನಮ್ಮ ಅಪ್ಪನ ಜೊತೆ ಕೆಲವೊಂದು ಟೈಮ್ ಬೈಕಲ್ಲೂ ಹೋಗ್ತಿದ್ದೆ ಬೆಳಗಿನ ಜಾವ. ಅವರಿಗೆ ಬೆಳಗ್ಗೆ ಅವ್ರಿಗೆ ಯಾವಾಗ ನಾನು ಪೊನ್ನಂಪೇಟೆ ಅಲ್ಲಿ ಬರೀ ಒನ್ ಟು ಫಿಫ್ತ್ ಮಾತ್ರ ಇರೋದು. ಅದು ಬಿಟ್ಟರೆ ನಾನು ಪೊನ್ನಂಪೇಟೆಯಲ್ಲಿ ಜಾಯ್ನ್ ಆದೆ ಸಿಕ್ಸ್ತು. ಆವಾಗ ಅಲ್ಲಿಗೆ ಹೋಗ್ಬೇಕಾದ್ರೆ ನಮ್ಮ ಅಪ್ಪಂಗೆ ಬೇಗ ವರ್ಕ್ ಇದ್ದಾಗ ಬೇಗ ಪೂಜೆ ಮುಗಿಸಿ ಬೇಗ ನನ್ನ ಬಿಟ್ಕೊಡೋರು. ಆವಾಗ ಅವ್ರ ಜೊತೆ ಬೈಕಲ್ಲಿ ಹೋಗ್ತಿದ್ದೆ. ಬೈಕಲ್ಲಿ ಹೋಗೋದು ಮೆಮೊರಿ ಇತ್ತು, ನಮ್ಮ ಅಪ್ಪನ ಜೊತೆ ಕಳೆದಿದ್ದ ದಿನಗಳು. ಸೊ ಅದು ಅದಾದಮೇಲೆ ನಾನು ಸೆವೆಂತು ವಿರಾಜಪೇಟೆಗೆ ನಮ್ಮ ಅಪ್ಪಂಗೆ ಟ್ರಾನ್ಸ್ಫರ್ ಆಯಿತು. ಸೊ ಅದಕ್ಕೆ ಅಲ್ಲಿಗೆ ಹೋದ್ವಿ. ಅಲ್ಲಿ ಸೆವೆಂತ್ ಮುಗಿಸ್ದೆ. ಪುನಃ ಏಯ್ತ್ಗೆ ಪುನಃ ಪೊನ್ನಂಪೇಟೆ ಬಂದೆ. ಪುನಃ ನೈನ್ತ್ಗೆ ಈ ಶ್ರೀಮಂಗ್ಲಕ್ಕೆ ಬಂದೆ. Ninth tenth first P U C ಇಲ್ಲೇ ಮಾಡಿದ್ದು. ಸೊ ಆವಾಗ ನಮಗೆ ಲವ್ ಸ್ಟಾರ್ಟ್ ಆಯಿತು. ನಮ್ಮ ಲವ್ ಸ್ಟಾರ್ಟ್ ಆಗಿ ನಮ್ಮ ಎಂಗೇಜ್ಮೆಂಟು ಆಯಿತು, ಮದುವೆನೂ ಆಯಿತು ಗೈಸ್. ನಮ್ಮಿಬ್ರ ಮಧ್ಯೆ ಎಷ್ಟು ಬ್ರೇಕಪ್ ಆಗಿದೆ ಅಂದರೆ ಯಾರು ನಾನಂತೂ ನೋಡಿಲ್ಲ ಗೈಸ್, ಯಾರ್ದು ಆ ಥರ ಬ್ರೇಕಪ್ ಆಗಿ ಪ್ಯಾಚಪ್ ಆಗಿರೋ ನಾನು ನೋಡಿಲ್ಲ. ಒಂದು ಸತಿ ಆಗುತ್ತೆ, ಎರಡು ಸತಿ ಆಗುತ್ತೆ, ಬಟ್ ನಮ್ಮ ಇಬ್ಬರು ಜಗಳದಲ್ಲಿ ಸುಮಾರು ಸರಿಯಾಗಿ ಸುಮಾರು ಸರಿ ಪ್ಯಾಚಪ್ ಆಗಿ ಸುಮಾರು ಮದುವೆನೇ ಆಗ್ಬಿಟ್ವಿ. ಮದುವೆ ಆಗಿ ಒಂದೂವರೆ ವರ್ಷ ಆಯಿತು ಗೈಸ್. ಸೊ ಇಲ್ಲಿ ಬಂದಾಗ ಮೆಮೊರಿ, ಇಲ್ಲಿ ಈ ಥರ ಲವ್ ಸ್ಟಾರ್ಟ್ ಆಯಿತು ನಮ್ಮದು. So guys, after long time ನಾನು ನಿಮ್ಮ ಜೊತೆ ಈ ಥರ ಮಾತಾಡಿರೋದು. So thank you for watching, lots of love guys. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೈಸ್. ನಾನು ಯಾವಾಗಲೂ ನಿಮ್ಮನ್ನ ಇದೊಂದನ್ನೇ ಕೇಳ್ತಾ ಇದ್ದೀನಿ, ಬಟ್ ನೀವು ಯಾರೂ ಅಷ್ಟು ಪ್ರೋಗ್ರೆಸ್ ಮಾಡ್ತಾ ಇಲ್ಲ ಗೈಸ್. ಕಮೆಂಟ್ ಹಾಕಿ ಯಾವ ಥರ ವೀಡಿಯೋಸ್ ಬೇಕು ಅಂತ ಪ್ಲೀಸ್ ಕಮೆಂಟ್ ಹಾಕಿ. ಸೊ ನೆಕ್ಸ್ಟು ಏನಪ್ಪ ವಿಷಯ ಅಂತಂದರೆ, ನೆಕ್ಸ್ಟ್ ಮುಂದಿನ ವ್ಲಾಗ್ ಏನು ಬರುತ್ತೆ ಅಂತ ಕಾಯ್ತಾ ಇರಿ. So thank you for watching, lots of love guys. ಇವತ್ತು ನಿಮ್ಮ ಜೊತೆ ಮಾತಾಡಿ ನಂಗೆ ಒಂಥರ ಖುಷಿ ಆಯಿತು, ನಾನು ಎಮೋಷನ್ ಆದೆ. Thank you for watching, lots of love guys.
Bye.